ಒಂದಾನೊಂದು ಊರು. ಆ ಊರಿಂದ ಸ್ವಲ್ಪ ದೂರದಲ್ಲಿ ಸಾಧುವೊಬ್ಬರು ಮಠವನ್ನು ಕಟ್ಟಿ ಬೆಳೆಸುತ್ತಿದ್ದರು. ದಿನವೂ ಅಕ್ಕಪಕ್ಕದ ಗ್ರಾಮಗಳಿಗೆ ತೆರಳಿ ಭಿಕ್ಷಾಟನೆ ಮಾಡಿ ಬಂದ ದವಸ ಧಾನ್ಯಗಳಿಂದ ಆಹಾರವನ್ನು ಬೇಯಿಸಿ ಮಠಕ್ಕೆ ಬಂದವರಿಗೆ ಅನ್ನದಾಸೋಹ ನಡೆಸುತ್ತಿದ್ದರು. ದಿನ ಕಳೆದಂತೆ ಕೆಲವು ಯುವಕರು ಸಾಧುವಿನ ಜೊತೆ ಸೇರಿಕೊಂಡರು. ಅನ್ನದಾಸೋಹವನ್ನು ಸೇವಿಸುತ್ತಾ ಸೋಮಾರಿತನದಲ್ಲಿ ಬದುಕುವುದನ್ನು ರೂಢಿಸಿಕೊಂಡರು. ತಾವು ಸಾಧುಗಳ ಶಿಷ್ಯರೆಂದು ಎಲ್ಲರಲ್ಲಿಯೂ ಹೇಳಿಕೊಳ್ಳುತ್ತಿದ್ದ ಅಂಥವರ ಸಂಖ್ಯೆ ದಿನೇ ದಿನೇ ಹೆಚ್ಚತೊಡಗಿತು. ಈಗ ಸಾಧುವಿಗೂ ವಯಸ್ಸಾಗಿ ಭಿಕ್ಷಾಟನೆ ಮಾಡಲು ಶಕ್ತಿ ಇಲ್ಲದಂತಾಯಿತು. ಅವರು ತಮ್ಮ ಶಿಷ್ಯರನ್ನೇ ಭಿಕ್ಷಾಟನೆಗೆ ನಿಯೋಜಿಸಿದರು. ತಾವು ಕೊಡುವ ಭಿಕ್ಷೆಯು ಸತ್ಕಾರ್ಯಕ್ಕೆ ಬಳಕೆಯಾಗುವುದರಿಂದ ಜನರು ಹಿಂದೆ ಮುಂದೆ ನೋಡದೆ ತಾವು ಬೆಳೆದುದರಲ್ಲಿ ಒಂದಿಷ್ಟನ್ನು ದಾನ ಮಾಡುತ್ತಿದ್ದರು. ವಯೋ ಸಹಜವೆಂಬಂತೆ ಸಾಧುವಿಗೆ ತನ್ನ ನಂತರ ಮಠದ ಉತ್ತರಾಧಿಕಾರಿಯನ್ನು ಆಯ್ಕೆ ಮಾಡಬೇಕೆನಿಸಿತು. ತಮ್ಮ ಶಿಷ್ಯರೆಲ್ಲರನ್ನು ಸೇರಿಸಿ ವಿಚಾರಿಸಿದರು. ಶಿಷ್ಯರೆಲ್ಲರೂ ತಾ ಮುಂದು ನಾ ಮುಂದು ಎಂದು ಕೂಗಲಾರಂಭಿಸಿದರು. ಇಷ್ಟು ಜನರಲ್ಲಿ ಸೂಕ್ತರಾದವರನ್ನು ಆಯ್ಕೆ ಮಾಡಬೇಕೆಂದುಕೊಂಡ ಸಾಧುಗಳು ಒಂದೆರಡು ದಿನ ಆಲೋಚಿಸಿ ಉಪಾಯ ಮಾಡಿ ಉತ್ತಮ ಶಿಷ್ಯನೊಬ್ಬನನ್ನು ಪತ್ತೆ ಹಚ್ಚಿ ಅವನಿಗೆ ಪಟ್ಟ ಕಟ್ಟಬೇಕೆಂದು ನಿರ್ಧರಿಸಿದರು. ಮರುದಿನವೇ ಎಲ್ಲ ಶಿಷ್ಯರನ್ನು ತಮ್ಮೊಡನೆ ಗ್ರಾಮದಲ್ಲಿದ್ದ ಕಮ್ಮಾರನ ಕುಲುಮೆಯ ಬಳಿಗೆ ಕರೆದೊಯ್ದರು. ಇಲ್ಲಿ ಕಾದ ಕಬ್ಬಿಣದ ಸರಳನ್ನು ಕೈಯಲ್ಲಿ ಹಿಡಿದು ವಿಚಲಿತರಾಗದೆ ಯಾರು ಸಹಿಸಿಕೊಳ್ಳುತ್ತಾರೋ ಅವರನ್ನೇ ಮಠದ ಉತ್ತರಾಧಿಕಾರಿಯನ್ನಾಗಿ ಮಾಡುತ್ತೇನೆ ಎಂದರು. ಇದನ್ನು ಕೇಳಿದ ಶಿಷ್ಯರೆಲ್ಲರೂ ಭಯಪಡತೊಡಗಿದರು. ಸಾಧುಗಳು ಮುಂದುವರೆಸಿ, ಮೊದಲಿಗೆ ನಾನೇ ಸರಳನ್ನು ಹಿಡಿದುಕೊಳ್ಳುವೆ, ನಂತರ ನೀವು ಒಬ್ಬೊಬ್ಬರಾಗಿ ಹಿಡಿಯಿರಿ ಎಂದು ತಾವೇ ಮೊದಲಿಗರಾಗಿ ಕಮ್ಮಾರನ ಕುಲುಮೆಯಲ್ಲಿದ್ದ ಕಾದ ಕಬ್ಬಿಣದ ಸರಳನ್ನು ಕೈಯಲ್ಲಿ ಹಿಡಿದು ದೇವರ ಜಪ ಮಾಡಿದರು. ಇದನ್ನು ಕಂಡು ಶಿಷ್ಯರೆಲ್ಲರೂ ಬೆವತು ಹೋದರು. ಆಗ ಗುರುಗಳು, ಬನ್ನಿ ಒಬ್ಬೊಬ್ಬರಾಗಿ ಸರಳನ್ನು ಹಿಡಿಯಿರಿ ಎಂದಾಗ ಎಲ್ಲರೂ ಜೀವ ಉಳಿದರೆ ಸಾಕೆಂದು ತಿಳಿದು ಭಯದಿಂದ ಓಡಿ ಹೋದರು. ಆದರೆ ಒಬ್ಬನೇ ಒಬ್ಬ ಶಿಷ್ಯ ಮಾತ್ರ ಅಲ್ಲಿಯೇ ನಿಂತಿದ್ದ. ಅವನು ಮುಂದೆ ಬಂದು ಸರಳನ್ನು ಕೈಯಲ್ಲಿ ಹಿಡಿದು ಮಂತ್ರ ಪಠಿಸಿದ. ಅವನ ಕೈ ಸುಡಲಿಲ್ಲ. ಕಾರಣ ಅದು ಕಾದ ಕಬ್ಬಿಣವಾಗಿರಲಿಲ್ಲ. ಕಮ್ಮಾರನೊಡನೆ ಸಾಧುವು ಸೇರಿಕೊಂಡು ಉತ್ತಮ ಶಿಷ್ಯನನ್ನು ಆಯ್ಕೆ ಮಾಡಲು ಹೀಗೆ ನಾಟಕವಾಡಿದ್ದರು. ಗುರುಗಳು ಆ ಯುವ ಶಿಷ್ಯನನ್ನು ಕುರಿತು, ಎಲ್ಲರೂ ಓಡಿ ಹೋದರು, ನೀನೇಕೆ ಹೆದರಲಿಲ್ಲ ಎಂದು ಕೇಳಿದಾಗ ಆ ಯುವಕನು, ಗುರುಗಳಾದ ನೀವು ಕಾದ ಸರಳನ್ನು ಹಿಡಿಯಲು ಸಾಧ್ಯವಾಗುವುದಾದರೆ ನಿಮ್ಮ ಶಿಷ್ಯನಾದ ನನ್ನಿಂದ ಅದು ಏಕೆ ಸಾಧ್ಯವಿಲ್ಲವೆನಿಸಿ ಭಗವಂತನಲ್ಲಿ ನಂಬಿಕೆ ಇಟ್ಟು ಹಿಡಿದೆ ಎಂದಾಗ ಸಾಧುಗಳ ಮುಖದಲ್ಲಿ ಮಠಕ್ಕೆ ಸೂಕ್ತ ಉತ್ತರಾಧಿಕಾರಿ ದೊರೆತ ಆನಂದ ಎದ್ದು ಕಾಣುತ್ತಿತ್ತು.
ಪ್ರೀತಿಯ ಬಂಧುಗಳೇ, ಒಬ್ಬ ವ್ಯಕ್ತಿ ಉತ್ತಮವಾಗಿ ಬದುಕಬೇಕಾದ್ರೆ ಇರಬೇಕಾದ ಅತಿ ಮುಖ್ಯ ಗುಣ ಅಂತಂದ್ರೆ ನಂಬಿಕೆ. ಎಂಥ ಕಠಿಣ ಸಂದರ್ಭದಲ್ಲೂ ಆ ನಂಬಿಕೆ ನಮ್ಮನ್ನು ಕಾಪಾಡುತ್ತೆ. ಹೌದು, ಇವತ್ತು ಕಷ್ಟ ಇರಬಹುದು, ಆದರೆ ಇವತ್ತೇ ಕೊನೆನಾ? ಇಲ್ಲ ಇಲ್ಲ, ನಾಳೆ ಇದೆ, ಉತ್ತಮ ನಾಳೆ ಇದೆ. ಆ ನಂಬಿಕೆ ಇರಲೇಬೇಕು. ನಾವು ಒಂಟಿಯಲ್ಲ, ಈ ಸಮಾಜ ಇದೆ ಅನ್ನೋ ನಂಬಿಕೆ ಇರಬೇಕು. ಯಾರಿದ್ರೂ ಇರದೇ ಇದ್ರೂ ಆ ಈಶ್ವರ ನಮ್ಮ ಜೊತೆ ಇರ್ತಾನೆ ಅನ್ನುವ ಗಟ್ಟಿ ನಂಬಿಕೆ ಇರಬೇಕು. ನಂಬಿಕೆ ನಮ್ಮ ಆಸ್ತಿ. ಈಗ ಇನ್ನೊಂದು ಕತೆ ಕೇಳಿ. ಅನುಭವಿ ಹಬೀಬ್ ಹತ್ತಿರ ಇದ್ದಿದ್ದು ಒಂದೇ ನಿಲುವಂಗಿ. ಆ ಅಂಗಿಯನ್ನೇ ಆತ ಬೇಸಿಗೆ, ಮಳೆಗಾಲ, ಚಳಿಗಾಲದಲ್ಲಿ ಧರಿಸುತ್ತಿದ್ದ. ಒಂದು ದಿನ ಹಬೀಬ್ ತನ್ನ ಬಟ್ಟೆಯನ್ನು ರಸ್ತೆಯ ಮಧ್ಯದಲ್ಲಿಟ್ಟು ಶುದ್ಧಿ ಸ್ನಾನಕ್ಕಾಗಿ ಮನೆಯಿಂದ ಹೊರಗೆ ಹೋಗಿದ್ದ. ಆಗ ಅಲ್ಲಿಗೆ ಬಂದ ಹಸನ್ ಅಲ್ ಬಸ್ರಿಗೆ ರಸ್ತೆಯ ನಡುವೆ ಹಬೀಬ್ನ ಬಟ್ಟೆ ಕಂಡು ಆಶ್ಚರ್ಯವಾಯಿತು. ಯಾರಾದರೂ ದಾರಿ ಹೋಕರು ಆ ಬಟ್ಟೆಯನ್ನು ತೆಗೆದುಕೊಂಡು ಹೋಗಬಹುದೆಂದು ಆತಂಕವಾಯಿತು. ಹಬೀಬ್ ವಾಪಸ್ ಬರುವವರೆಗೆ ಹಸನ್ ಅಲ್ಲೇ ಕುಳಿತು ಆ ಬಟ್ಟೆಯನ್ನು ಕಾಯತೊಡಗಿದ. ಹಬೀಬ್ ವಾಪಸ್ ಮನೆಗೆ ಬಂದಾಗ ಮನೆ ಬಾಗಿಲಲ್ಲಿ ಕುಳಿತಿದ್ದ ಹಸನ್ಗೆ ಅಭಿನಂದನೆ ಸಲ್ಲಿಸಿ ಅವನು ಅಲ್ಲಿ ಕುಳಿತಿರುವ ಕಾರಣ ಕೇಳಿದ. ನಿನ್ನ ನಿಲುವಂಗಿಯನ್ನು ರಸ್ತೆಯ ಮಧ್ಯೆ ಬಿಟ್ಟು ಹೋಗಿರುವೆಯಲ್ಲ, ಯಾರಾದರೂ ಅದನ್ನು ತೆಗೆದುಕೊಂಡು ಹೋದರೆ ಏನು ಮಾಡುತ್ತಿದ್ದೆ? ಯಾರ ಮೇಲೆ ನಂಬಿಕೆ ಇಟ್ಟು, ಯಾರ ಮೇಲೆ ಭರವಸೆ ಇಟ್ಟು ಈ ಬಟ್ಟೆಯನ್ನು ಇಲ್ಲಿ ಬಿಟ್ಟು ಹೋಗಿದ್ದೆ ಎಂದು ಹಸನ್ ಪ್ರಶ್ನೆ ಮಾಡಿದ್ದ. ನನ್ನ ಬಟ್ಟೆಯನ್ನು ಕಾಯಲು ನಿನ್ನ ಕಳಿಸಿದಾನಲ್ಲ, ಅವನ ಮೇಲೆ ನಂಬಿಕೆ ಇಟ್ಟು ಎಂದು ಹಬೀಬ್ ಉತ್ತರಿಸಿದ.